ಪಿರಿಯಾಪಟ್ಟಣ ತಾಲೂಕಿನ ಬೈಲಕುಪ್ಪೆಯ ಟಿಬೆಟಿಯನ್ ಸೆರಾಜೆ ಮೊನಾಸ್ಟ್ರಿ ಯೂನಿವರ್ಸಿಟಿ ಆವರಣದಲ್ಲಿಂದ ಸೆರಾಜೆ ಹೆಲ್ತ್ ಕೇರ್ ಸೆಂಟರ್ನಲ್ಲಿ ಪೇಷಂಟ್ ಕೇರ್ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆ ವತಿಯಿಂದ ದೆಹಲಿಯ ಏಮ್ಸ್ ವೈದ್ಯಕೀಯ ಕಾಲೇಜಿನ ನುರಿತ ವೈದ್ಯರ ತಂಡದ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಹೃದ್ರೋಗ, ಮಕ್ಕಳು, ನೇತ್ರ, ಮೂತ್ರರೋಗ, ಚರ್ಮರೋಗ, ಸ್ತ್ರೀಯರ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ತಜ್ಞ ವೈದ್ಯರು, ನರರೋಗ, ಮೂಳೆ ರೋಗದಂತಹ ವೈದ್ಯರು, ಸುಟ್ಟ ಗಾಯಗಳು ಮತ್ತು ಪ್ಲಾಸ್ಟಿಕ್ ಸರ್ಜರಿ ತಜ್ಞರು, ನ್ಯೂರೋ ಸರ್ಜರಿ ವೈದ್ಯರು, ಮನೋರೋಗ ತಜ್ಞರು, ಕ್ಷಯರೋಗ ತಜ್ಞರು, ಪಿತ್ತಕೋಶ ಸಂಬಂಧಿತ ಸಮಸ್ಯೆಗಳ ತಜ್ಞ ವೈದ್ಯರು ಸೇರಿದಂತೆ 25ಕ್ಕೂ ಹೆಚ್ಚು ವಿಧದ ರೋಗಗಳಿಗೆ ನುರಿತ ತಜ್ಞ ವೈದ್ಯರಿಂದ ತಪಾಸಣೆ ನಡೆಯಿತು. ಪೇಷಂಟ್ ಕೇರ್ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆಯ ನಿರ್ದೇಶಕ ಸೋನಂ ವಾಂಗ್ಯಾಲ್ ಅವರು ಶಿಬಿರ ಆಯೋಜನೆ ಕುರಿತು ಮಾಹಿತಿಯನ್ನು ನೀಡಿದರು. ದೆಹಲಿಯ ಏಮ್ಸ್ ವೈದ್ಯಕೀಯ ಕಾಲೇಜಿನ ನುರಿತ ವೈದ್ಯರಾದ Doctor Achala Kumar Srivastav, Doctor Uma Kumar, Doctor Rajesh Kumari, Doctor Chiroma Amit Singh, Doctor Raja Pramanik, Doctor Shashank Sharad Kale, Doctor Deepankar Madhusudan Bhowmik, Doctor Subhash Gupta, Doctor Vijay Hadda, Doctor Shalimar ಸೇರಿದಂತೆ 30ಕ್ಕೂ ಹೆಚ್ಚು ವೈದ್ಯರು ತಪಾಸಣೆ ನಡೆಸಿ ಚಿಕಿತ್ಸೆ ಮತ್ತು ಸಲಹೆಯನ್ನು ನೀಡಿದರು. ಪೇಷಂಟ್ ಕೇರ್ ಟ್ರಸ್ಟ್ ಸ್ವಯಂ ಸೇವಾ ಸಂಸ್ಥೆಯ ಸ್ವಯಂ ಸೇವಕರ ತಂಡ ಶಿಬಿರದ ನಿರ್ವಹಣೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದರು.
ಆರ್ಗನೈಸ್ ಮಾಡ್ತಾರೆ. ಏಮ್ಸ್ ಅವ್ರನ್ನ ಕರ್ಸಿರೋದು ಪೂರ್ತಿ ಖರ್ಚು ಅವ್ರದ್ದೇ.
Passed any stone anytime?
My name is Sonam Wangyal. I have been serving, you know, like vulnerable patients in the year since 2012. I find the very medical service is very important for many people, especially for people like Tibetans. You know, many people, they cannot communicate, neither in English nor in Hindi. So we find that those many people, including Indian locals in remote area, we find to access a proper medical facility is lacking. So in the way, we find anyhow important, and then luckily we have been, you know, receiving a very unique support from AIIMS New Delhi, as well as many monasteries like this, Sera Je. You know, like, therefore, we can organize such camps by inviting many super medical specialists in remote area, and then this can benefit all the locals.